ಕೆಂಪೇಗೌಡ ದಿನಾಚರಣೆಯ ಶುಭಾಶಯನ್ನ ಕೋರ್ತಾ, ಇವತ್ತು ಕಂಠೀರವ ನಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕೆಂಪೇಗೌಡ ದಿನಾಚರಣೆಯನ್ನ ಇಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳು, ಪಕ್ಷಾತೀತವಾಗಿ ಎಲ್ಲಾ ಮುಖಂಡರುಗಳು ಕೆಂಪೇಗೌಡರ ದಿನಾಚರಣೆಯನ್ನ ತಾವೆಲ್ಲ ಏನ್ ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾಡಪ್ರಭು ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತವಾಗಿರ್ಲಿಲ್ಲ. ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲರನ್ನು ಒಟ್ಟುಗೂಡಿ ಯಾವ್ಯಾವ ಸಮುದಾಯ ಎಲ್ಲಿ ವಾಸ ಮಾಡ್ತಾ ಇದೆ ಅವ್ರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಇವತ್ತು ಬೆಂಗಳೂರು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ ಆಗ್ತಾ ಇರ್ತಕ್ಕಂಥದ್ದು. ನಾವೆಲ್ಲ ವಾಸ ಮಾಡಬೇಕು ಅಂತಂದ್ರೆ ಅದಕ್ಕೆ ನಾಡಪ್ರಭು ಕೆಂಪೇಗೌಡರೇ ಕಾರಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬರೀ ನಾವು ವರ್ಷದಲ್ಲಿ ಒಂದು ದಿನ ಮಾಡಿದ್ರೆ ಸಾಲದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಾಡಪ್ರಭು ಕೆಂಪೇಗೌಡರು ಇಂಥ ಪುಣ್ಯಾತ್ಮರನ್ನು ನಾವು ಪ್ರತಿನಿತ್ಯ ನೆನ್ಸ್ಕೊಳ್ಬೇಕು, ಅವ್ರನ್ನ ಪೂಜೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಭಾಗದಲ್ಲಿರ್ತಕ್ಕಂಥ ಯುವಕ ಸನ್ಮಿತ್ರರು, ಹಿರಿಯರು ಎಲ್ಲರೂ ಸೇರಿ ಇವತ್ತು ಈ ನಾಡನ್ನ ಕಟ್ಟತಕ್ಕಂಥದ್ದಲ್ಲಿ ಬೆಂಗಳೂರು ಇಷ್ಟು ಅಭಿವೃದ್ಧಿ ಆಗ್ಬೇಕಾದ್ರೆ ಅವರ ದೂರದೃಷ್ಟಿ ಬಹಳ. 515 ವರ್ಷಗಳ ಹಿಂದೆನೆ ಬೆಂಗಳೂರು ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನ ಚಿಂತನೆಯನ್ನ ಮಾಡಿ ಇವತ್ತು ಅದಕ್ಕೆ ಕಾರಣ ಪುರುಷರಾಗಿದ್ದಾರೆ. ನಾವೆಲ್ಲರೂ ಅವರನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು 4:30ಗೆ ಮುಂಚೆ ಇಲ್ಲಿಂದ ಮೆರವಣಿಗೆ ಮಾಡಬೇಕು ಅಂತಕ್ಕಂಥದ್ದು ಏನ್ ಮಾಡಿದರೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ಲಿ ಅಂತಕ್ಕಂಥದ್ದು ಹಾರೈಸಿ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ವಿಶೇಷ ಅಂದರೆ ಇವತ್ತು ನಮ್ಮ ಮಾರುತಿ ಇದು ಕಂಠೀರವ ನಗರದಲ್ಲಿ ನಂದಿನಿ ಬಡಾವಣೆಯ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಅರ್ಥಪೂರ್ಣವಾಗಿ ಕೆಂಪೇಗೌಡ ಜಯಂತಿಯನ್ನು ನಮ್ಮ ಬೆಟ್ಟೇಗೌಡರು ಎಲ್ಲ ಸೇರ್ಕೊಂಡು ಇಲ್ಲಿ ಹೆಸರು ಹೇಳೋದಕ್ಕಿಂತನೂ ಎಲ್ಲ ಒಂದು ನೇತೃತ್ವದಲ್ಲಿ ಸಮಾನ ಮನಸ್ಕರು ಆಚರಣೆ ಮಾಡ್ಕೊಂಡ್ಬರ್ತಾರೆ. ಅವತ್ತು ದೂರದೃಷ್ಟಿ ಇಟ್ಕೊಂಡು ಕೆಂಪೇಗೌಡರು ಇವತ್ತು ಬೆಂಗಳೂರು ಯಾವ ರೀತಿ ಬೆಳೆದಿದೆ ಅನ್ನೋದಕ್ಕೆ ಆ ದೂರದ ಆಲೋಚನೆ ಅಂತ ಹೇಳ್ಬೋದು. ಆ ರೀತಿ ಆಲೋಚನೆ ಇಟ್ಕೊಂಡು ಬೆಂಗಳೂರನ್ನ ಇವತ್ತು ಈ ರೀತಿಯ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಬೆಂಗಳೂರು ಅಂತ ಹೇಳಿದ್ರೆ ಇಡೀ ವಿಶ್ವದಲ್ಲೇ ಒಂದು ವಿಶೇಷವಾದಂಥ ನಗರ, ಇಡೀ ವಿಶ್ವನೇ ತಿರುಗಿ ನೋಡುವಂಥ ನಗರ ಅಂದರೆ ಬೆಂಗಳೂರು. ಬೆಂಗಳೂರಲ್ಲಿ ಬದುಕ್ತಾ ಇರುವವನು ಇಡೀ ವಿಶ್ವದಲ್ಲಿ ಪ್ರಪಂಚದಲ್ಲಿ ಎಲ್ಲೂ ಬದುಕೋದಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇಲ್ಲಿ ಒಂದು ಫುಟ್ಪಾತ್ ಬದಿಯಲ್ಲಿ ಟೀ ಹೋಟ್ಲ್ ಇಟ್ಕೊಂಡ್ರು ಅವ್ನು ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬದುಕುವಂಥ ಆಪ್ಷನ್ ಅವಕಾಶ ಇಲ್ಲಿದೆ. ಅವತ್ತು ಕೆಂಪೇಗೌಡರು ಏನು ಇವತ್ತು ನಾವು ಎಲ್ಲ ಸುಖ ಶಾಂತಿಯಿಂದ ಬದುಕಲಿಕ್ಕೆ ಕಾರಣ ಕೆಂಪೇಗೌಡರು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭ ಇಷ್ಟಪಡ್ತೀನಿ. ನಮ್ಮ ಜನತೆ ಇಷ್ಟೊಂದು ಖುಷಿಯಿಂದ ಇಷ್ಟೊಂದು ಸಂತೋಷದಿಂದ ಅರ್ಥಪೂರ್ಣವಾಗಿ ಕೆಂಪೇಗೌಡ ಜಯಂತಿಯನ್ನು, ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆ ಮಾಡ್ಕೊಂಬಂದಿದ್ದಾರಲ್ಲ, ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತೀನಿ.
ಕೆಂಪೇಗೌಡರ 514ನೇ ಜಯಂತ್ಯೋತ್ಸವವನ್ನು ನಮ್ಮ ಕಂಠೀರವ ನಗರದ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕಳೆದ 8 ವರ್ಷಗಳಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರಾದಂಥ ಕೆ ಗೋಪಾಲಣ್ಣವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಕಳೆದ 8 ವರ್ಷಗಳಿಂದ ಅನ್ನದಾನ ಮಾಡುವುದರ ಮುಖಾಂತರ ಶುರು ಮಾಡಿ ಕಾರ್ಯಕ್ರಮ ಬಡಾವಣೆಯ ಎಲ್ಲ ಕಂಠೀರವ ನಗರ, ಪರಿಮಳ ನಗರ, ಮಾರುತಿ ನಗರ, ನಂದಿನಿ ಬಡಾವಣೆ ಮುಖಾಂತರ ಸುಮಾರು ವಾದ್ಯವೃಂದಗಳೊಂದಿಗೆ ಮೆರವಣಿಗೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಬರ್ತಾ ಇದ್ದಾರೆ. ಈ ಒಂದು ಬಡಾವಣೆಯಲ್ಲಿ ಎಲ್ಲ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲರೂ ಸಹ ಪಾಲ್ಗೊಂಡು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಸಹ ಪಾಲ್ಗೊಳ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ನಾರಾಯಣ ಸ್ವಾಮಿ ಅವರಬೋದು, ನಾವೆಲ್ಲರೂ ಸಹ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅತಿ ಹೆಚ್ಚು ವಿಜೃಂಭಣೆಯಿಂದ ನಡೀತಾ ಇದೆ. ತುಂಬ ಖುಷಿ ಆಗ್ತಾ ಇದೆ.
ಕಂಠೀರವ ನಗರದ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈ ದಿನ ಕಂಠೀರವ ನಗರದ ಎರಡನೇ ವಿಭಾಗದಲ್ಲಿ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ 514ನೇ ಜಯಂತ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾನು ಹೇಳೋದೇನಪ್ಪ ಅಂತಂದ್ರೆ, ಇವತ್ತು ಕೆಂಪೇಗೌಡರು ಏನು ಈ ಒಂದು ನಾಡನ್ನು ಕಟ್ಟುವ ನಿಟ್ಟಿನಲ್ಲಿ ಬಹಳಷ್ಟು ಅತ್ಯುತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಆ ಕೆಲಸವನ್ನು ಜ್ಞಾಪಿಸ್ಕೊಳ್ಳುವಂಥ ಒಂದು ಸುಸಂದರ್ಭ, ಅದೆಲ್ಲವನ್ನು ಅಳವಡಿಸಿಕೊಂಡು ಈ ದಿನ ಇಡೀ ಬೆಂಗಳೂರು ನಗರವನ್ನು ಬಹಳ ಅದ್ಧೂರಿಯಾಗಿ ನಿರ್ಮಾಣ ಮಾಡೋದ್ರಲ್ಲಿ ನಮ್ಮೆಲ್ಲರ ಪಾತ್ರ, ನಾವೆಲ್ಲರ ಜವಾಬ್ದಾರಿ ಇದೆ ಅನ್ನೋ ಈ ಸಂದರ್ಭದಲ್ಲಿ ಎಲ್ಲ ನಾಡಿನ ಸಮಸ್ತ ಜನರಿಗೆ ಕೆಂಪೇಗೌಡರ 514ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ.
ಕೆಂಪೇಗೌಡರ ಜಯಂತಿಯನ್ನು ನಮ್ಮ ನಂದಿನಿ ಲೇಔಟ್ ಬಡಾವಣೆಯ ಎಲ್ಲ ಜನಾಂಗದವರು, ಎಲ್ಲ ಸರ್ವ ಜನಾಂಗದ ನಾಯಕರಾಗಿರೋದ್ರಿಂದ ಎಲ್ಲ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಜಾತಿ ಭೇದಗಳೇ ಇಲ್ದಲ್ಲೇ ಎಲ್ಲ ಜನಗಳ ಸಹಕಾರದೊಂದಿಗೆ ವಿಜೃಂಭಣೆಯ 515ನೇ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ತಾಯಿಗಳು ಜನಗಳು ಸಹಕರಿಸಬೇಕಾಗಿ ವಿನಂತಿ.
ಕೆಂಪೇಗೌಡ ಜಯಂತಿಯ ಎಲ್ಲರಿಗೂ ಶುಭಾಶಯಗಳು. ನಾವು ಇಷ್ಟು ವರ್ಷದಿಂದ ಕೆಂಪೇಗೌಡ ಜಯಂತಿಯನ್ನು ಆಚರಿಸ್ಕೊಂಬರ್ತಾ ಇದ್ದೀವಿ. ಎಲ್ಲ ಸಂಘ ಸಂಸ್ಥೆಯರು, ಸ್ಥಳೀಯ ನಾಯಕರು ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೆಂಪೇಗೌಡ ಹಬ್ಬದ ಶುಭಾಶಯಗಳು. ನಮ್ಮ ಸಾಹೇಬರು ಕೊಡಿ. ನಮ್ಮ ಶಾಸಕರಾದಂಥ ಗೋಪಾಲಣ್ಣವರು ಈಗ ಬಂದು ಚಾಲನೆ ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಈಗ ಅಷ್ಟೇ ಸಾಕು.
515ನೇ ಕೆಂಪೇಗೌಡ ದಿನಾಚರಣೆಯನ್ನು ಮಾಡ್ತಾಯಿದ್ದಾರೆ. ಒಂದು ದಿನ ನಿಗದಿಯಾಗಿತ್ತು, ಆದರೂ ಕೂಡ ನಾವು ಮಾಡ್ತೇವೆ ಅಂತೇಳಿ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದ ಶಂಕರ ಮಠದಲ್ಲಿ, ಅದು ನಂದಿನಿ ಬಡಾವಣೆಯಲ್ಲಿ, ಕಂಠೀರವ ನಗರದಲ್ಲಿ ಮಾಡಬೇಕು ಅಂತ ವರ್ಷ ವರ್ಷ ಮಾಡ್ತಾರೆ. ಅದನ್ನು ಆ ದಿನ ನಿಗದಿಯಾಗಿ ದಿನ ಮಾಡದೆ ಹೋದರೂ ಕೂಡ ಬೇರೆ ದಿನ ಒಂದು ಅನುಕೂಲ ಆಗೋ ದಿನ ಮಾಡ್ತಾರೆ. ಅದನ್ನು ಯಾವತ್ತು ಮಾಡಿದ್ರೆ ತಪ್ಪೇನಾಗೋದಿಲ್ಲ. ಅದಕ್ಕೆ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದಾರೆ. ನಮ್ಮನ್ನು ಶಾಸಕರನ್ನು, ಈ ಭಾಗದ ಶಾಸಕ ಗೋಪಾಲಣ್ಣವ್ರನ್ನೆಲ್ಲ ಕರೆಸಿದ್ರು. ನಾವು ಕೂಡ ಬಂದು ಹೋಗಿ ಈ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದೇವೆ. ಕೆಂಪೇಗೌಡರು ಪ್ರತಿದಿನ ಇಡೀ ನಮ್ಮ ಬೆಂಗಳೂರಿನಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಪ್ರತಿ ಮನೇಲೂ ಕೂಡ ಫೋಟೋ ಮಾಡ್ಕೋಬೇಕು. ಕಾರಣ ಅವರು ಕಟ್ಟಿದ ಬೆಂಗಳೂರು ಇದು. 4 ಬೆಂಗಳೂರಿನ ಕೋಟೆ ಮಾಡಿದ್ರು, ಬೆಂಗಳೂರು ಅಲ್ಲೂ ನಡೆಯುತ್ತೆ ಅಂತ. ಅದಕ್ಕಿಂತ ಮಿತಿ ಮೀರಿ ಹೋಗಿದೆ ಬೆಂಗಳೂರು ಜೊತೆಗೆ. ಅಂದರೆ ಏನು ಅಂದರೆ ಬರೀ ಒಕ್ಕಲಿಗರು ಮಾತ್ರ ಸೀಮಿತ ಆಗಿ ಕೆಂಪೇಗೌಡರು ಇರಲಿಲ್ಲ, ಎಲ್ಲ ಜನ ಕೂಡ ಅವಕಾಶ ಮಾಡಿಕೊಟ್ರು. ಬಳೆ ಬಂಜಿಗರು, ಅಕ್ಕಿಪೇಟೆ, ಬಳೆಪೇಟೆ, ಯಾರ ಸಮುದಾಯದಲ್ಲಿ ಏನೇನು ಕೆಲಸ ಮಾಡ್ತಾರೆ ಅವ್ರಿಗೆಲ್ಲವನ್ನೂ ಜಾಗ ಮಾಡಿಕೊಟ್ಟಿದ್ರು. ಅಂದರೆ ಅವರು ದೂರದೃಷ್ಟಿ ಏನು ಅಂತಂದರೆ ಎಲ್ಲರೂ ಬೆಳಿಬೇಕು, ಬದುಕಬೇಕು, ಬಾಳಬೇಕು ಅಂತ ಒಂದೇ ದೃಷ್ಟಿಯಿಂದ ಬೆಂಗಳೂರು ನಗರವನ್ನು ಕಟ್ಟಿದ್ದು. ಅದೇ ರೀತಿ ಇವತ್ತು ಭಾಳ ವಿಜೃಂಭಣೆ ನಡೀತಾರೆ. ನಾವು ನೀವೆಲ್ಲ ಇಷ್ಟೊಂದು ಖುಷಿ ಖುಷಿಯಾಗಿ ಇಲ್ಲಿದ್ದೀವಿ ಅಂತಂದರೆ ಅದು ಕೆಂಪೇಗೌಡರು ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ನಮಸ್ಕಾರ ಹೇಳಿ ಕೆಂಪೇಗೌಡರಿಗೆ ಸರಿ ಕೆಂಪೇಗೌಡರಿಗೆ.